ಒಂದು ಸುಂದರವಾದ ಪ್ರದೇಶ. ಅಲ್ಲಿ ಒಂದು ಚಿಕ್ಕ ಹಳ್ಳಿ. ಆ ಚಿಕ್ಕ ಹಳ್ಳಿಯಲ್ಲಿ ಎಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡ್ತಾಯಿರ್ತಾರೆ. ಆ ಒಂದು ಸುಂದರವಾದ ವಾತಾವರಣ, ಆ ಪ್ರಕೃತಿ ಮಡಿಲಲ್ಲಿ ಚಿಕ್ಕ ವಯಸ್ಸಿಂದಲೂ ಒಬ್ಬ ಬಡ ರೈತ ಜೀವನ ಮಾಡ್ತಾಯಿರ್ತಾನೆ. ಒಂದು ದಿನ ಹೀಗೆ ಅವನು ಜೀವನ ಮಾಡಬೇಕಾದ್ರೆ ಆ ಹಳ್ಳಿಗೆ ಒಬ್ಬರು ಸ್ವಾಮೀಜಿಗಳ, ಒಬ್ಬ ಸನ್ಯಾಸಿಯ ಪ್ರವೇಶವಾಗುತ್ತದೆ. ಆ ಸ್ವಾಮೀಜಿಗಳು ನಡೆದು ಬಂದು ಆ ಹಳ್ಳಿಯಲ್ಲಿ ಒಂದು ಮರದ ಕೆಳಗಡೆ ಕೂತ್ಕೊತಾರೆ. ಅದೇ ದಾರಿಲಿ ಆ ಯುವಕ ಬಂದು ಸ್ವಾಮೀಜಿ ಹತ್ರ ಮಾತಾಡ್ತಾನೆ. ಸ್ವಾಮೀಜಿ, ನಾನು ಚಿಕ್ಕ ವಯಸ್ಸಿಂದ ತುಂಬ ಕಷ್ಟಪಡ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ಬಹಳಷ್ಟು ನೊಂದಿದ್ದೀನಿ, ನನಗೆ ಜೀವನದಲ್ಲಿ ಒಳ್ಳೇದು ಮಾಡಿ ಅಂತ. ಅವನ ಮಾತಿಗೆ ಸ್ವಾಮೀಜಿಯವರು ಅವನ ಮನೆ ಬಾಗಿಲಿಗೆ ಬಂದು ಅವನ ಅವನ ಹತ್ರ ಭೋಜನ ಸ್ವೀಕರಿಸಿ ಅವನಿಗೆ ಒಂದು ವರ ಕೊಡ್ತಾರೆ. ಆ ವರದಲ್ಲಿ ಅವನಿಗೆ ಅವರು ವರದ ಪ್ರಕಾರ ಅವನಿಗೆ ಒಂದು ಚಿನ್ನದ ಮೊಟ್ಟೆ ಇಡುವಂತಹ ಒಂದು ಕೋಳಿಯನ್ನು ಕೊಡ್ತಾರೆ. ನೋಡು, ಇದು ಪ್ರತಿದಿನ ಒಂದು ಮೊಟ್ಟೆಯನ್ನು ಇಡುತ್ತದೆ, ಚಿನ್ನದ ಮೊಟ್ಟೆಯನ್ನು. ನೀನು ಇದರಿಂದ ನಿನ್ನ ಜೀವನವನ್ನು ಸಾಗಿಸಿಕೋ ಎಂದು ಹೇಳಿ ಸ್ವಾಮೀಜಿಯವರು ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಅಲ್ಲಿಂದ ಸ್ವಾ ದಿನ ಪ್ರತಿದಿನ ಕೂಡ ಅವನಿಗೆ ಆ ಕೋಳಿ ಆ ಕೋಳಿಯು ಒಂದು ಚಿನ್ನದ ಮೊಟ್ಟೆಯನ್ನು ಇಡ್ತಾ ಬರುತ್ತದೆ. ಹಾಗೆ ದಿನ ದಿನ ಒಂದು ಮೊಟ್ಟೆ ಒಂದು ಮೊಟ್ಟೆ ಎಂದು ಶೇಖರಣೆಯಾಗಿ ಅಷ್ಟು ಮೊಟ್ಟೆಗಳನ್ನು ಕೂಡ ಆತ ಆ ಬಡ ರೈತ ವ್ಯಾಪಾರದಲ್ಲಿ ಮುಂದುವರಿದು ತುಂಬ ಶ್ರೀಮಂತನಾಗುತ್ತಾನೆ. ಆಗರ್ಭ ಶ್ರೀಮಂತನಾಗುತ್ತಾನೆ. ಆ ಒಂದು ಹಳ್ಳಿಗೆ ದೊಡ್ಡ ಶ್ರೀಮಂತನಾಗುತ್ತಾನೆ. ಅವರು ಗಂಡ ಹೆಂಡತಿ ಎಲ್ಲ ಸುಖವಾಗಿ ಸಂಸಾರ ಮಾಡ್ತಾರೆ. ಎಷ್ಟು ಸಂತೋಷ ಪಡ್ತಾರೆ ಅಂತಂದರೆ, ಜೀವನದಲ್ಲಿ ಒಂದು ದೊಡ್ಡ ಮನೆ ಪ್ರತಿಯೊಂದು ಕೂಡ ತಗೊಂಡು ಆ ಹಳ್ಳಿಗೆ ಶ್ರೀಮಂತರಾಗುತ್ತಾರೆ. ಹೀಗೆ ಜೀವನ ಮಾಡಬೇಕಾದ್ರೆ ಗಂಡ ಹೆಂಡತಿ ಒಂದು ದಿನ ಕೂತ್ಕೊಂಡು ಯೋಚನೆ ಮಾಡ್ತಾರೆ. ನಾವು ದಿನ ಒಂದೊಂದು ಮೊಟ್ಟೆ ಇಡೋದನ್ನ ಕಾಯೋದನ್ನ ಬದಲು ನಾವು ಒಂದೇ ಸಲ ಆಗರ್ಭ ಶ್ರೀಮಂತರು, ಇನ್ನೂ ಶ್ರೀಮಂತರಾಗಬೇಕು ಎಂಬ ದುರಾಸೆಯಿಂದ ನಾವು ಯಾಕೆ ಕೋಳಿಯ ಹೊಟ್ಟೆಯಲ್ಲಿರುವ ಎಲ್ಲ ಮೊಟ್ಟೆಗಳನ್ನು ಒಂದೇ ದಿನ ಪಡಿಬೋದಲ್ಲ ಅಂತ ಯೋಚನೆ ಮಾಡಿ ಅವರಿಬ್ಬರು ಏನು ಮಾಡ್ತಾರಂದರೆ, ಒಂದು ದಿನ ಆ ಕೋಳಿಯನ್ನು ಕತ್ತರಿಸಿ ಬಿಡ್ತಾರೆ. ಆಗ ಆ ಆ ಇಬ್ಬರು ಗಂಡ ಗಂಡ ಹೆಂಡತಿಯ ದುರಾಸೆಯ ಫಲವಾಗಿ ಆ ಕೋಳಿಯ ಹೊಟ್ಟೆಯಲ್ಲಿ ಏನೂ ಇರುವುದಿಲ್ಲ. ಅದೇ ಮನುಷ್ಯನಿಗೆ ಅತಿ ಆಸೆ ಗತಿಗೇಡು ಅನ್ನುವ ನೀತಿ ಪಾಠ ಇದರಿಂದ ಆ ಗಂಡ ಹೆಂಡತಿ ಇಬ್ಬರಿಗೂ ಅರಿವಾಗುತ್ತದೆ. ಮಿಂಚುವಾದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಎನ್ನುವ ಹಾಗೆ ಅವರ ಒಂದು ಬಡತನಕ್ಕೆ, ಅವರ ಒಂದು ಒಳ್ಳೆತನಕ್ಕೆ ಆ ದೇವರು ಒಂದು ಸಲ ಕೃಪೆಯನ್ನು ಕೊಟ್ಟಿರ್ತಾನೆ, ಒಂದು ಆಶೀರ್ವಾದವನ್ನು ಮಾಡಿರ್ತಾನೆ. ಆದರೆ ಆ ಗಂಡ ಹೆಂಡತಿಯ ಒಂದು ದುರಾಸೆಯಿಂದ ಆ ಕೋಳಿಯನ್ನು ಕತ್ತರಿಸಿ ದೇವರು ಕೊಟ್ಟಿರಂಥ ಕೊಟ್ಟಿದ್ದಂತಹ ಭಾಗ್ಯವನ್ನು ಕೂಡ ಕಳೆದುಕೊಳ್ಳುತ್ತಾರೆ. ಹೀಗೆ ಮನುಷ್ಯ ತನ್ನ ಪಾಪ ಪುಣ್ಯದ ಅನುಸಾರ ಜೀವನದಲ್ಲಿ ಕೆಲವೊಮ್ಮೆ ಒಳ್ಳೆಯದನ್ನು ದೇವರು ಆಶೀರ್ವಾದ ಮಾಡಿದಾಗ ಅದನ್ನು ಉಳಿಸ್ಕೊಂಡು ಹೋಗುವಂತಹ ಒಳ್ಳೆಯ ಗುಣಗಳನ್ನ ಬೆಳೆಸ್ಕೋಬೇಕು. ದೇವರ ಆಶೀರ್ವಾದ ಅವ್ರ ಮೇಲಿದ್ದಾಗ ಅದು ಅವರು ಅದನ್ನು ಒಳ್ಳೆ ರೀತಿಲಿ ತೆಗೆದುಕೊಂಡು ಹೋಗಬೇಕು. ಆದರೆ ಈ ದುರಾಸೆಯಿಂದ ಗಂಡ ಹೆಂಡತಿ ಇಬ್ಬರು ಕೂಡ ಆ ಒಂದು ಸುಖವನ್ನು ಕಳೆದುಕೊಂಡು ಕೊನೆಗೆ ಮತ್ತೆ ಕಡು ಬಡತನಕ್ಕೆ ಬರ್ತಾರೆ. ಹೀಗೆ ಜೀವನದಲ್ಲಿ ನಾವು ಏನೇ ಮಾಡಿದರೂ ಕೂಡ ನಾವು ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ಈ ಗಂಡ ಹೆಂಡತಿಗೆ ಸುಖವಾಗಿ ಸಂಸಾರ ಮಾಡುವಂತಹ ದೇವರ ಆಶೀರ್ವಾದ ಇದ್ದರೂ ಕೂಡ ಅವರ ಒಂದು ದುರಾಲೋಚನೆಯಿಂದ, ಅವರ ಒಂದು ಕೆಟ್ಟ ವರ್ತನೆಯಿಂದ ದೇವರು ಕೊಟ್ಟಿದ್ದ ಸಂಪತ್ತನ್ನು ಕಳೆದುಕೊಂಡು ಕೊನೆಗೆ ಚಿಂತಿಸಿ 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 ಫಲವಿಲ್ಲ ಅಂತ ಇಬ್ಬರು ಯೋಚನೆ ಮಾಡ್ತಾ ಕಣ್ಣೀರು ಹಾಕ್ತಾರೆ. ಇದರಿಂದ ಏನು ನೀತಿ ಪಾಠ ನಾವು ಕಲಿತೀವಿ ಅಂತ ಕಲಿತಿ ಕಲಿತೀವಿ ಅಂತ ಹೇಳಿದರೆ, ದೇವರು ನಮಗೆ ಏನು ಕೊಡ್ತಾನೆ ಅದನ್ನು ನಾವು ಸುಖವಾಗಿರಬೇಕು. ಅತಿಯಾಗಿ ನಾವು ಯಾವುದಕ್ಕೂ ದುರಾಸೆ ಪಡಬಾರ್ದು. ಅತಿ ಆಸೆ ಗತಿಗೇಡು ಅನ್ನೋ ಹಾಗೆ ಒಂದು ನೀತಿ ಪಾಠವನ್ನು ಈ ಚಿನ್ನದ ಕೋಳಿ ಮೊಟ್ಟೆಯಿಂದ ನಾವು ತಿಳಿದುಕೊಳ್ಳುತ್ತೇವೆ. ಮನುಷ್ಯ ಯಾವಾಗಲೂ ಕೂಡ ತನಗೆ ಏನು ಸಿಗುತ್ತದೋ ಅದರಲ್ಲಿ ಸಂತೋಷವಾಗಿರಬೇಕು ಅಂತ ಹೇಳ್ತಾ ಈ ನನ್ನ ಒಂದು ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you.